Welcome back to Prasanna Dhanush YouTube channel, guys. So ನಿನ್ನೆ varun aradya ಅವರು ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದಾರೆ. ಸೊ ತೇಜಸ್ ಹೇಗೆ ಸತ್ರು, ಸೊ ಅದ್ರ ಬಗ್ಗೆ ಒಂದು ಎಕ್ಸ್ಪ್ಲನೇಷನ್ ಕೊಟ್ಟರು. ಸೊ ಆ್ಯಕ್ಚುಲಿ ಅವರು ತುಂಬ ಕನ್ಫ್ಯೂಷನ್ ಆಗಿದ್ದು ಸ್ಟಾರ್ಟಿಂಗ್ ಏನು ಅಂತ ಗೊತ್ತಾಗ್ದಂಗೆ. ಸೊ ಹೆಲ್ಮೆಟ್ ಹಾಕಿ ಗಾಯ್ಸ್ ಅಂತ ಅವರೇ ಕೂಡ ಸ್ಟೋರಿನ ಅಪ್ಲೋಡ್ ಮಾಡ್ಕೊಂಡಿದ್ರು. ಆ್ಯಂಡ್ ಅದು ತುಂಬ ಜನಕ್ಕೆ ಮಿಸ್ಗೈಡ್ ಆಗಿಬಿಟ್ಟು ಓಕೆ ಇವನು ಹೆಲ್ಮೆಟ್ ಹಾಕದೆ ಸತ್ತಿದ್ದಾನೆ ಅಂತ ತುಂಬ ಜನ ಅಪ್ಲೋಡ್ ಮಾಡಿದ್ರು. ಆ್ಯಂಡ್ ಅದನ್ನು varun aradya ಅವರು ಕೂಡ ಎಕ್ಸ್ಪ್ಲೈನ್ ಮಾಡಿದ್ರು, ಇಲ್ಲ varun ಗೈಸ್ ಅವರು ಆ್ಯಕ್ಚುಲಿ ಹೆಲ್ಮೆಟ್ ಹಾಕೊಂಡಿದ್ರು, ಬಟ್ ತಪ್ಪೇನಪ್ಪ ಅಂತಂದ್ರೆ ಓವರ್ ಸ್ಪೀಡಿಂದ ಆ ಮನುಷ್ಯ ಸತ್ತಿದ್ದಾನೆ ಅಂತ ಇವಾಗ ಗೊತ್ತಾಗಿದೆ. ಸೊ ತುಂಬಾ ಆಕ್ಚುಲಿ ಕೇಳಿ ತುಂಬಾ ಬೇಜಾರಾಯಿತು ನಿನ್ನೆ varun aradya ಅವರ ರಿಯಾಕ್ಷನ್ ಆಗಿರ್ಬೋದು, ಅವರ ಫ್ರೆಂಡ್ಸ್ ಆಗಿರ್ಬೋದು ಆ್ಯಂಡ್ ಅವರ ಫ್ಯಾಮಿಲಿ ಆಗಿರ್ಬೋದು. ಸೊ ಆಕ್ಚುಲಿ ಅವರ ಫ್ಯಾಮಿಲಿ ಅವರು ಕೂಡ ತುಂಬಾ ನೊಂದ್ಕೊಂಡಿದ್ದಾರೆ, ಯಾಕಂದ್ರೆ ಅವ್ರ ಮಗನ್ ಥರನೇ ಅವ್ರು ನೋಡ್ಕೊಂತಿದ್ರು, ಹಾಗೆ ಹೀಗೆ ಅಂತೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ರು ಲೈಕ್ ವಿಡಿಯೋದಲ್ಲೆಲ್ಲ.
ಆ್ಯಂಡ್ ನಾವು ಅನ್ಕೊಂಡಿದ್ದೇನಂತಂದ್ರೆ ಅವ್ರ ತಂದೆ ತಾಯಿಗೆ ಇವ್ರು ಒಬ್ಬರೇ ಮಗು ಅಂತ ಅನ್ಕೊಂಡಿದ್ವಿ. ಆ್ಯಕ್ಚುಲಿ ಚಿಕ್ಕ ವಯಸ್ಸಲ್ಲೇ 4 ಜನ ಸತ್ತಿ ಐದನೇವ್ರಂತೆ ಇವ್ರ ಮಗು. ಸೊ ಅಂದರೆ 6-6 ತಿಂಗಳು 7 ತಿಂಗಳು ಆ ಥರ ಏನೋ ಆಗಿ ಆಗಿ ಲೈಕ್ ಸೊ ಆ ಥರ ಸತ್ತಿದ್ದಾರಂತೆ ಅವ್ರು 4 ಜನ.
ಮಿಸ್ಕ್ಯಾರಿ ಆಗಿದೆ. ಆ್ಯಂಡ್
ಇವರು ಐದನೇವ್ರಂತೆ ತೇಜಸ್ ಅವರು. ಆ್ಯಂಡ್ ಈಗ ಐದನೇವರು ಪಾಪ ಲೈಕ್ ಅವರು ಇಲ್ಲ ಅಂತಂದ್ರೆ ಅವ್ರಿಗೆ ಎಷ್ಟು ನೋವಾಗುತ್ತೆ, ಹೆಂಗೆ ತಡ್ಕೊಂತಾರೆ ಅನ್ನೋದು ಒಂದು ಗೊತ್ತಾಗ್ತಾ ಇಲ್ಲ. ಸೊ ಅಷ್ಟು ಬೇಜಾರು ನಮ್ಗಾಗ್ತಾ ಇದೆ. ಆ್ಯಂಡ್ ಪಾಪ ಅವ್ರ ಫ್ರೆಂಡ್ ಸರ್ಕಲ್ ಅವರಂತೂ ಫುಲ್ಲು ನೆನ್ನೆ ಎಲ್ಲ ಮಾತಾಡ್ತಿದ್ ನೋಡಿದ್ರೆ ಲಿಟ್ರಲಿ ಹೆಂಗಾಗುತ್ತೆ ಅಂತ, ನೆನ್ನೆ ಇದ್ದಿದ್ದ ವ್ಯಕ್ತಿ ಇವತ್ತಿಲ್ಲ ಅಂತಂದ್ರೆ ಎಷ್ಟು ಬೇಜಾರಾಗುತ್ತೆ ಅಂದ್ರೆ ತುಂಬಾನೇ ಬೇಜಾರಾಗುತ್ತೆ.
ಆ್ಯಂಡ್ ಅಲ್ಲಿ ಅದು ಸ್ಟೋರಿ ಏನಾಯಿತು ಅಂತ ಕಂಪ್ಲೀಟ್ ಆಗಿ ಹೇಳ್ತೀನಿ ಆ್ಯಕ್ಚುಲಿ. ಸೊ ಅವ್ರ ತಮ್ಮ ಅಂದರೆ ಕಸಿನ್ ಇರ್ಬೋದು ಮೇ ಬಿ, ಅವ್ರಿಗೆ ಯಾರು ಒಬ್ಬನೇ ಮಗ ಅಂತ ಹೇಳ್ತಾರೆ. ಸೊ ಕಸಿನ್ನ ಕರ್ಕೊಂಡು ದೇವಸ್ಥಾನದಿಂದ ಮುಗಿಸ್ಕೊಂಡು ಬರಬೇಕಾದ್ರೆ ಆಗದಂಥ ಘಟನೆ ಇದು. ಸೊ ರಾಜನ್ ಕುಂಟೆ ಹತ್ರ ಬರುತ್ತೆ ಇದು ಆ್ಯಕ್ಚುಲಿ, ಯಲಹಂಕ ರೋಡು.
ಯಲಹಂಕ ರೋಡು, ರಾಜನಕುಂಟೆ
ಸೊ ಆ್ಯಕ್ಚುಲಿ ನೀವು ಆ ಯಲಹಂಕಾಗ ಹೋದಾಗ ನಿಮ್ಗೆ ರೋಡಲ್ಲಿ ರಾಜಾನುಕುಂಟೆ ರೋಡಲ್ಲಿ ಹೋಗ್ಬೇಕಾದ್ರೆ ಲೈಕ್ ಕಂಬಗಳೆಲ್ಲ ಇರುತ್ತೆ, ಒಂದು ಸ್ವಲ್ಪ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ, ಲೈಟ್ ಕಂಬಗಳು ಪೇಂಟ್ ಎಲ್ಲ ಹೊಡೆದಿರ್ತಾರೆ ಗೊತ್ತಾ. ಸೊ ಅದು ಯೂಶಲಿ ನೀವು ಯಲಹಂಕ ಕಡೆ ಹೋದವ್ರಿಗೆಲ್ಲ ಅದು ಗೊತ್ತೇ ಇರುತ್ತೆ. ಆ ರೋಡಲ್ಲಿ ಬರ್ಬೇಕಾದ್ರೆ ಏನಾಗಿದೆ, ಒಂದು ಲಾರಿ ಬಂದಿದೆ. ಸೊ ಆ ಲಾರಿನ ಓವರ್ಟೇಕ್ ಮಾಡೋಕ್ಕೆ ಏನು ಮಾಡಿದ್ದಾರೆ, ಸ್ಪೀಡಾಗಿ ಓವರ್ಟೇಕ್ ಮಾಡಿದ್ದಾರೆ. ಅದೇನಾಗಿದೆ, ಡೈರೆಕ್ಟ್ ಹೋಗಿ ಕಂಟ್ರೋಲ್ ಸಿಕ್ಕಿಲ್ಲ ಅವ್ರಿಗೆ. ಒಂದು ಹಂಪ್ಸ್ ಇದೆ, ಹಂಪ್ಸ್ ಮೇಲೆ ಎಗರಿಸಿದ್ದಾರೆ, ಅಲ್ಲಿ ಕಂಟ್ರೋಲ್ ಸಿಕ್ಕಿಲ್ಲ. ಸೊ ತುಂಬಾ ಸ್ಪೀಡ್ ಇರೋದು ಏನಾಗಿದೆ, ಹಂಪ್ಸ್ ಮೇಲೆ ಎಗರಿಸಿದ್ರೆ ಕಂಟ್ರೋಲ್ ಸಿಕ್ಕಿಲ್ಲ, ಡೈರೆಕ್ಟ್ ಹೋಗಿ ಆನ್ ಸ್ಪಾಟ್ ಒಂದೇ ಸತಿ ಕಂಬ ಕೊಡ್ದಿರೋದಲ್ವಾ.
ಕಂಬಕ್ಕೆ ಹೊಡೆದಿರೋದು,
ಸೊ ಕಂಬಕ್ಕೆ ಹೊಡೆದಿದ್ದ ಫೋರ್ಸಿಗೆ ಅವ್ರ ಫೇಸ್ ಆ್ಯಕ್ಚುಲಿ ನನಗೆ ಅದು ಹೇಳ್ಬಾರ್ದು, ಸೊ ಆ್ಯಕ್ಚುಲಿ ಆಫ್ ಫೇಸೇ ಇರ್ಲಿಲ್ವಂತೆ.
ಬ್ರೈನ್ ಎಲ್ಲ ಅಲ್ಲಲ್ಲೇ ಲೈಕ್ ರೋಡಲ್ಲೆಲ್ಲ ಬಿದ್ದಿತ್ತಂತೆ. ಅವರು ವಿಡಿಯೋದಲ್ಲಿ ಹೇಳ್ತಾ ಇದ್ರು ಲೈಕ್ ಯಾವ ಥರ ಸಿಚುಯೇಷನ್ ಅವ್ರು ನೋಡಿದಾರೆ, ಕಣ್ಣಾರೆ ನೋಡಿರ್ತಾರೆ, ಲೈಕ್ ತುಂಬಾನೇ ಭಯ ಆಗುತ್ತೆ ಅಂತ ಅಂತ ಹೇಳ್ತಾ ಇದ್ರು. ಆ್ಯಂಡ್ ಬ್ಲಡ್ ಮಾರ್ಕ್ ಎಲ್ಲ ಇನ್ನೂ ಹೆಲ್ಮೆಟಲ್ಲೂ ಕೂಡ ಅಲ್ಲಲ್ಲೇ ಇತ್ತಂತೆ. ಹೆಲ್ಮೆಟ್ ಕೂಡ ಛಿದ್ರ ಛಿದ್ರ ಆಗಿದೆ, ಯಾವುದೋ ಲೈಕ್ 600 ರೂಪಾಯಿ ಹೆಲ್ಮೆಟ್ ಅಂತ. ಗೈಸ್, ನಾನು ನೀವು ಕೇಳ್ಕೊಳ್ಳೋದು ಏನಂತಂದ್ರೆ ಒಂದು ಒಳ್ಳೆ ISI mark ಇರುವಂಥ ಹೆಲ್ಮೆಟ್ ತೊಗೊಳ್ಳಿ. ಚೀಪ್ ಚೀಪು 400 ರೂಪಾಯಿ 300 ರೂಪಾಯಿ ಲೈಕ್ ಹಾಫ್ ಹೆಲ್ಮೆಟ್ ಹಾಕೊಳ್ಳೋ ತುಂಬ ಜನ ನೋಡಿದ್ದೀನಿ. ನೀಟಾಗಿ ಒಂದು full covered helmet with ISI mark ಇರುವಂಥದ್ದು 1,000 ರೂಪಾಯಿ, ಒಂದು 1,500 2,000 ಆಗ್ಬೋದು ಅಷ್ಟೇ. ಅದು ನಿಮ್ಮ ತಲೆನ ಕಾಪಾಡುತ್ತೆ, ನಿಮ್ಮ ಜೀವ ಕೂಡ ಉಳ್ಕೋಬಹುದು. ಅದರಲ್ಲಿ ಹೆಲ್ಮೆಟ್ ಯಾವ್ದೊಂದು ಸಿಕ್ತು ಪೊಲೀಸ್ ಅವ್ರಿಗೆ ಬಚಾವ್ ಬೇಕು ಅಂತ ಹೇಳ್ಬಿಟ್ಟು ಯಾವ್ದಾದ್ರು ಕಾಂಜಿ ಪಿಂಜಿ ಎಲ್ಲ ತಗೊಳಕ್ ಹೋಗ್ಬೇಡಿ. ದಯವಿಟ್ಟು ಒಂದು ಒಳ್ಳೆ ISI mark ಇರುವಂಥ ಹೆಲ್ಮೆಟ್ನ ತಗೊಳ್ಳಿ, ಯಾಕಂದ್ರೆ ಅದರಿಂದ ನಿಮ್ಮ ಜೀವ ಕಾಪಾಡುತ್ತೆ. ಆ್ಯಂಡ್ ನೋಡಿ ಅವ್ರ ಪಾಪ ಅವರು ಒಂದು ಯಾವ 600 ರೂಪಾಯಿ ಅಂತ ಅಂದ್ರು, ಲೈಕ್ ಹೆಲ್ಮೆಟ್ 600 ರೂಪಾಯಿ ಹೆಲ್ಮೆಟ್ನೇ ನೋಡಿ ಆ ಥರ ಛಿದ್ರ ಛಿದ್ರ ಆಗಿದೆ. 600 ರೂಪಾಯಿ ಹೆಲ್ಮೆಟ್ ಅದ್ರಲ್ಲಿ ಏನು ಕ್ವಾಲಿಟಿ ಇರುತ್ತೆ ಅಂತ ನಮ್ಗೆ ಗೊತ್ತಿಲ್ಲ. ಲೈಕ್ ISI mark ಇತ್ತಾ ಇಲ್ಲಿಲ್ವೋ ಅದು ಗೊತ್ತಿಲ್ಲ. ಬಟ್ ಅಂದ್ರೂ ಆ ಸ್ಪೀಡಲ್ಲಿ ಹೊಡೆದಿದ್ದಾರೆ ಅಂತಂದ್ರೆ ಅದು ಇನ್ಯಾವ ರೇಂಜಲ್ಲಿ ಬರ್ತಿದ್ರು ಅನ್ನೋದು ಒಂದು ಊಹಿಸ್ಕೊಳಕ್ಕೂ ಆಗಲ್ಲ ನಮಗೆ.
ಅದೊಂದೇ ಅಂತಲ್ಲ ಗೈಸ್, ಸೊ ಹೆಲ್ಮೆಟ್ ಒಂದೇ ಅಂತಲ್ಲ, ಓವರ್ ಸ್ಪೀಡ್ ಮಾಡೋಕೆ ಹೋಗ್ಬೇಡಿ.
ಎಸ್,
ಗಾಡಿ ನಿಮ್ಮ ಹತ್ರ ಇರುತ್ತೆ, ನಮಗೂ ಚೆನ್ನಾಗಿ ಗೊತ್ತು. ಸೊ ಅವ್ರ ಗಾಡಿಯವರು ಅಷ್ಟು ಮೈಲೇಜ್ ಏನೋ ಅಷ್ಟು CC engine ಕೊಟ್ಟರು ಕೂಡ ನೀವು ಅಷ್ಟೇ ಸ್ಪೀಡಲ್ಲಿ ಹೋಗೋಕ್ಕಾಗಲ್ಲ. ಒಂದು ಇಂಡಿಯನ್ ರೋಡ್ಗೆ ಎಷ್ಟು ಒಂದು 70-80ವರೆಗೂ ಹೋಗಿ, ಹೈವೇ ಇತ್ತು ಅಂತಂದರೆ ನಾನು ಹೇಳ್ತಾ ಇರೋದು. ನಾರ್ಮಲ್ ರೋಡ್ ಬೆಂಗಳೂರಲ್ಲಿ ಓಡಾಡ್ತೀರಾ ಅಂದರೆ 50 ಇಂದ 60 ಒಳಗಡೆ ಸಾಕು. ಇನ್ ಕೇಸ್ ಮೇ ಬಿ ಅವ್ರೇನಾದರೂ ಒಂದು 50 ಇಲ್ಲ 60, 65 ಹೋಗಿದ್ರು ಕೂಡ ಟಚ್ ಆಗಿದ್ರು ಅಷ್ಟೇನು ಆಗ್ತಿರ್ಲಿಲ್ವೇನೋ ಮೇ ಬಿ. ಬಟ್ ಅರೌಂಡ್ ತುಂಬ ಅವರೇ ಹೇಳೋದು ತುಂಬ ಸ್ಪೀಡಲ್ಲಿದ್ದ ಅಂತ. ಓವರ್ ಸ್ಪೀಡಲ್ಲಿದ್ದರಿಂದ ಏನಾಗಿದೆ, ಕಂಟ್ರೋಲ್ ತಪ್ಪಿದೆ, ಡೈರೆಕ್ಟ್ ಹೋಗಿ ಕಂಬಕ್ಕೆ ಹೊಡೆದಿದ್ದಾರೆ ಗೊತ್ತಾ. ಸೊ ಆ್ಯಕ್ಚುಲಿ ಕಂಬನೇ ಬೆಂಡ್ ಆಗಿದೆ. ಆ್ಯಂಡ್ ಅವ್ರ ಗಾಡಿ, ಆ ಗಾಡಿ ಏನಾಗಿದೆ, ಗಾಡಿ ಪಲ್ಟಿ ಹೊಡೆದು ಲೈಕ್ ಅಲ್ಲೆಲ್ಲೋ ಹೋಗಿದೆ.
ಕಿತ್ಕೊಂಬೋಗ್ಬಿಟ್ಟಿದೆ ಆಚೆಗೆ ಫುಲ್ಲು.
ಸೊ ಅದು ಕೂಡ ವಿಡಿಯೋದಲ್ಲಿ ನೀವು ನೋಡ್ಬೋದು. ಸೊ ವಿಡಿಯೋದಲ್ಲಿ ನಾನು ತೋರ್ಸೋ ನನಗೂ ಶಾಕ್ ಆಯ್ತು, ಏನಪ್ಪ ಈ ರೇಂಜಿಗೆ ಬಂದು ಗುದ್ದಿರೋದ್ರಿಂದನೇ ಆನ್ ಸ್ಪಾಟ್ ಆಗಿರೋದು.
ಈವನ್ ಆ ಗಾಡಿದು ಫುಲ್ ಚಿಜ್ಜಿತ್ತಿದ್ರಾಗಿದೆ ಗೈಸ್, ಫುಲ್ ಸೈಲೆನ್ಸರ್ ಡ್ಯಾಮೇಜ್ ಆಗಿದೆ. ಆ್ಯಂಡ್ ಮುಂದೆ ಹ್ಯಾಂಡಲ್ ಕೂಡ ಕಟ್ ಆಗ್ಬಿಟ್ಟಿದೆ ಫುಲ್ಲು. ಅಷ್ಟು ಸ್ಪೀಡಲ್ಲಿ ಹೊಡೆದಿದ್ದಾರೆ ಅಂತಂದ್ರೆ ನೋಡಿ, ಇನ್ನು ಅವ್ರು ಬದುಕ್ತಾರ? ಗಾಡಿನೇ ಮುರಿದೋಗಿದೆ, ಗಾಡಿನೇ ಫುಲ್ ಸ್ಕ್ರ್ಯಾಪ್ ಆಗಿದೆ, ಇನ್ನು ಅವ್ರು ಉಳಿತಾರ? ಲೈಕ್ ಅವ್ರ ತಮ್ಮ ಕಸಿನ್ ಯಾರೋ ಉಳ್ಕೊಂಡಿರೋದು ಇನ್ನು ಅದೇ ದೊಡ್ಡ ವಿಚಾರ ಅಂತ. ಎಲ್ಲೋ ಎಲ್ಲೋ ಬಲ್ಮಗ್ಲಲ್ಲಿ ಎದ್ದಿದ್ರೇನೋ, ಇನ್ನು ಅವರು ಪಾಪ ಚಿಕಿತ್ಸೆ ತಗೊಳ್ತಾ ಇದ್ದಾರೆ ಹಾಸ್ಪಿಟಲಲ್ಲಿ. ಬಟ್ ಇವ್ರನ್ನ ಮಿಸ್ ಮಾಡ್ಕೊಂಡಿದ್ದು, ಲೈಕ್ ಅವ್ರು ಹೇಳ್ಕೊಂಡಿದ್ದು ಏನಂತಂದ್ರೆ, ಅವ್ರ ಮುಂದಿನ ಫ್ಯೂಚರಲ್ಲಿ ಅವ್ರ ಮನೆ ಫಂಕ್ಷನ್ಗಳಾಗಲಿ, ಅವ್ರ ಮನೆ ಏನೇ ಒಂದು ನೀಡ್ಸ್ಗಳಾಗಲಿ, ನಾನು ಅಲ್ಲಿ ನಿಂತ್ಕೊಂತೀನಿ ಅಂತ varunaradhya ಅವ್ರು ಹೇಳ್ಕೊಂಡ್ರು.
ಸೊ ಗೈಸ್ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಸೊ ದಯವಿಟ್ಟು ಆದಷ್ಟು ಸ್ಪೀಡ್ನ ಕಮ್ಮಿ ಮಾಡಿ, ನಿಧಾನಕ್ಕೆ ಗಾಡಿ ಓಡಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ.
ಎಸ್,
ಸೊ ನೆಕ್ಸ್ಟ್ ವಿಡಿಯೋಗಾಗಿ ವೆಯ್ಟ್ ಮಾಡ್ತಾರೆ. Until then.
Bye.